ಕ್ರೂರ ಕೇಳು ಕ್ರೂರ ಆ
ಏನಿದು?
ತಾರಕಾಸುರ ಎನ್ನುವವ ನೀನೆಯ?
ನಾನೇ. ಹೌದು.
ಈ ಸಂದರ್ಭದಲ್ಲಿ ನೀನೇ ಬೇಕಾದವ.
ಹೌದು.
ನಿನ್ನನ್ನೇ ಹುಡುಕುತ್ತಾ ನಿನ್ನನ್ನು ಭೇಟಿಯಾಗಿ ನಿನ್ನ ಅಂತ್ಯವನ್ನು ಮಾಡುವಂತ ಉದ್ದೇಶದಿಂದ ಬಂದವ ನಾನು.
ಆ ಆ ಓಹೋ, ಏನು ಹ್ಮ್ ಆ
ಏ, ನಿನ್ನ ಲೋಕವನ್ನು ಬಿಟ್ಟು ಸ್ವರ್ಗಕ್ಕೆ ಸ್ವರ್ಗವನ್ನು ಏರಿ ಅಲ್ಲಿರುವಂತಹ ದೇವತೆಗಳನ್ನೆಲ್ಲ ಹೊಡೆದೋಡಿಸಿ ಸ್ವರ್ಗ ಪೀಠದಲ್ಲಿ ನೀನು ಕುಳಿತುಕೊಂಡು ಅವರನ್ನು ಕೆಳಗೆ.
ಹ್ಮ್ ಹ್ಮ್ ನನ್ನ ದಿಕ್ಕುಜಯ ಅದು.
ಹೌದೇ?
ಆ ಹ್ಮ್
ಹಾಗಾಗಿ ನಿನ್ನ ದಿಗ್ವಿಜಯನ್ನು ಮುರಿಯುವುದಕ್ಕೆ ಬಂದವ ಬೇರೆ ಯಾರೂ ಅಲ್ಲ, ಶಿವಕುಮಾರ
ಏ ಆ ಸಣ್ಣ ಬಾಲಕ.
ಶಿಶು ಶಿಶು ಶಿವನ ಶಿಶು ಹತ್ಯ ಭಾರಕ ಸರನೆನುತ್ತಲೇ ಬೀಳಬೇಕ ಎಲ್ಲರೂ ಗೆದ್ದದಿಂದ ಶೋಭ ತೋರ್.
ಓ ಹಾ
ದುರಕ್ಕೆ ಬಂದವ ಸಾಮಾನ್ಯ ಹುಡುಗ, ಹುಡುಗ ಬುದ್ಧಿ ಎಡವಿ ಬಿದ್ದಿ ಎಂಬ ಹಾಗಾಯಿತು.
ಹುಡುಗ ಹಾ ಯಾಕೆ?
ಹೌದಾ?
ಹಾ
ನಿನ್ನ ತುಟಿಯನ್ನೊಮ್ಮೆ ಸರಿಯಾಗಿ ನೋಡು.
ಏನಾಗಿದೆ?
ಒಂದು ಏಳು ದಿವಸದಲ್ಲಿ ಹುಟ್ಟಿ ಈಗಷ್ಟೇ ತಾನೇ ತಾಯಿಯ ಎದೆ ಹಾಲನ್ನು ಕುಡಿದಂತಹ ಆ ಹಾಲಿನ ಕೆನೆ ಇನ್ನೂ ನಿನ್ನ ತುಟಿಯಲ್ಲಿ ಉಂಟು.
ಹಾ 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 ನಿನಗೆ ಸ್ವಲ್ಪ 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 ವಿಚಾರ ಗೊತ್ತುಂಟು ನಿನಗೆ, ತುಂಬಾ ಹತ್ತಿರದಲ್ಲಿದ್ದೀಯಾ.
ಅದು ಮಾಸಿ ಹೋಗಲಿಲ್ಲ. ಆ ಹೌದು, ಎಲ್ಲ ವಿಚಾರ ತಿಳಿದೆ.
ಹಾ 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 ಹಾ
ದೂರಕ್ಕೆ ಬಂದವನಿದ್ದೇನೆ. ಆದ್ರೆ ಲೋಕದ ರೂಢಿಯ ಮಾತೊಂದುಂಟು, ಸರಸ ಸಮರ ಸಂಬಂಧ ಸಂವಾದ.
ಹಾ ಹಾ
ವಿರೋಧ, ವಿನೋದ, ವಿವಾದ, ವಿವಾಹ ಇದಕ್ಕೆಲ್ಲವೂ ಸಮಾನತೆ ಬೇಕಂತೆ.
ಹಾ ಹಾ ಸಮಾನತೆ ಬೇಕು ನಿಜವಾಗಿ, ಹೌದು.
ಹೌದು, ಆದ್ರೆ ನೀನು ಸಣ್ಣ ಬಾಲಕನಾದ ಕಾರಣ ನಾನು ಹೇಳದಿಷ್ಟೇ, ಪಂಚಮಹಾಪಾತಕಗಳಲ್ಲಿ ಒಂದಾದಂತಹ ಶಿಶು ಹತ್ಯೆ ನನ್ನಿಂದಾದ್ರೆ ಲೋಕ ಅಪವಾದಕ್ಕೆ ನಾನು ಗುರಿಯಾಗ್ತೇನೆ.
ಹಾ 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 ಹೌದೇ?
ಹಾಗಾಗಿ ಶಾಸ್ತ್ರವನ್ನು ತಿಳಿದಂತ ಈ ತಾರಕ ಹೇಳುವುದು ಇದು, ನೀನು ಬಾಲಕನಾದ ಹೇಳ ಹೇಳ್ತೇನೆ, ನಿನ್ನಿಂದ ಅದೆಷ್ಟೋ ಘನತರದಂತಹ ಘಟನೆಗಳು ಇನ್ನು ನಡೆಯುವಕ್ಕಿದೆ.
ಹಾ ಹಾ ಹ್ಮ್ ಏನು? ಹಾ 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 ಓ
ಬಾಲಕ, ರಣರಂಗದಿಂದ ನಡೆ.
ಸಣ್ಣವ ಎಂಬುದಾಗಿ ಹೇಳಿದೆಯಲ್ಲ, ನಾನು ಈ ಕ್ಷೇ ಈ ವೇದಿಕೆಯಲ್ಲಿ ಅಲ್ಲಿ ಅಲ್ಲ ರಣಕ್ಷೇತ್ರದಲ್ಲಿ ಏನೇ ಮಾಡಿದ್ರು ಕೂಡ ನಾನು ಸಣ್ಣವನೇ.
ಹ್ಮ್ ಹೌದು.
ಆದ್ರೆ ನಾನು ಮಾಡಿದನ್ನು ನೀನು ಮಾಡುವುದಕ್ಕೆ ಹೋದ್ರೆ ನಿನ್ನನ್ನು ಸಣ್ಣವ ಎಂಬುದಾಗಿ ಯಾರು ಹೇಳುವುದಿಲ್ಲ.
ಇದು ನೀನು ಆರಲ್ಲಿ ಮಾಡುದನ್ನು ನಾವು ಅರವತ್ತರಲ್ಲಿ ಮಾಡಿ ಮುಗಿಸಿ ಆಗಿದೆ.
ಹಾ ಹಾ ಅದು ನೀವೆಲ್ಲ ಹೇಳುವುದು ಹಾಗೆ, ನಾವು ನೋಡಿದವರಲ್ಲ, ಎಲ್ಲ ಹೇಳಿದ್ದನ್ನು ನಾವು ಒಪ್ಪಿಕೊಳ್ಬೇಕಷ್ಟೇ.
ಆ ಈಗ ನೀನು ಒಪ್ಪಬೇಕು ಅಂತ ಇಲ್ಲ, ನೀನು ಒಪ್ಪುವುದಕ್ಕೆ ನಾನು ಕೆಲಸ ಮಾಡುವುದಲ್ಲ.
ಹಾ ಹಾ ಮತ್ತೆ ಒಪ್ಪಿಕೊಳ್ಳುವುದಕ್ಕೆ ಇಲ್ಲ ಅಂತಾದ್ರೆ ಹಾ ಹಾ ಮತ್ತೆ ಯಾಕೆ ಇಲ್ಲಿ ಹೇಳಿದ್ದು ಅಂತ ಆಗ್ಬೇಕು ನನಗೆ?
ಇನ್ನೊಬ್ಬನ ಪ್ರಚಾರಕ್ಕಾಗಲಿ ಹೊಗಳಿಕೆಗಾಗಲಿ ತೆಗಳಿಕೆಗಾಗಿ ನಾವು ಕೆಲಸ ಮಾಡುವುದಲ್ಲ. ನಾನು ಮಾಡಿದೊಂದೇ, ನಿನ್ನನ್ನು ಯುದ್ಧ ಕ್ಷೇತ್ರಕ್ಕೆ ಕಳಿಸಿದವ ಇದ್ದಾರಲ್ಲ, ಆ ಪರಮೇಶ್ವರ ಬರಬೇಕು ಅಂತ ಹೇಳಿದ್ದು.
ಏನು? ಹಾ ಹೌದು, ಮೊದಲು ನನ್ನನ್ನು ಸಾಮರ್ಥ್ಯದ ಸೋಲಿಸು, ಮತ್ತೆ ಅವರನ್ನು ಬರುವುದಕ್ಕೆ ನಾನು ಹೇಳ್ತೀನಿ.
ಹೌದಾ? ಹಾಗಿದ್ರೆ ನೋಡುವಪ್ಪ.
ಇಂದ್ರಾದಿ ಸುರವರರು ದುಂದುಬಿಯ ಮೊಳಕೆ ಶುಭದಿಂದ ಕೋಮಳೆಗರೆದರು.
ನನ್ನ ಕೈಯ ಪೆಟ್ಟು ತಾಗಿದೆ, ಆದರೂ ಕೂಡ ಹೋಗುವುದಕ್ಕೆ ಹಿಂದೆ ಮುಂದೆ ನೋಡ್ತಾನೆ.
ಆ. ಹ್ಮ್.
ಇವನಿಗೆ ಇನ್ನೂ ಕೂಡ ಬದುಕಬೇಕೆಂಬಂತ ಆಸೆ ಇರಬೇಕು.
ಹೌದು.
ಹಾಗಂತ ಧೈರ್ಯದ ಮಾತನ್ನು ಹೇಳಿದಂತಹ ದೇವತೆಗಳಿಗೆ ಮತ್ತೆ ಮರಳಿ ಸ್ವರ್ಗವನ್ನು ದೇವತೆಗಳು ಒಪ್ಪಿಸಿದ್ದೇನೆ.
ಹ್ಮ್.
ಇದನ್ನು ಕಂಡಂತಹ ದೇವತೆಗಳು ಹೂಮಳೆಯನ್ನೇ ಸುರಿಸುತ್ತಾ ಇದ್ದಾರೆ. ಎಲ್ಲರಿಗೂ ಮಂಗಳವಾಯಿತು.